ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಹುರುಳಿಕಾಳಿನಿಂದ ಬಸ್ಸಾರು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಳೆಗಾಲದಲ್ಲಿ ಅಂತೂ ಬಿಸಿ ಬಿಸಿಯಾಗಿ ಮೊಳಕೆ ಹುರುಳಿಕಾಳು ಸಾಂಬಾರು ಮುದ್ದೆ ಮಾಡ್ಕೊಂಡು ತಿಂದರೆ ಆಹಾ ಸೂಪರಾಗಿರುತ್ತೆ. ಬಸ್ಸಾರು ಮಾಡೋದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದಿನ ಮುಂಚೆನೇ ನಾನು ಹುರುಳಿಕಾಳನ್ನ ಮೊಳಕೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನೀಗ ನೀರಲ್ಲಿ ಹಾಕಿಬಿಟ್ಟು ಫಸ್ಟು ವಾಶ್ ಮಾಡಬೇಕು. ಅಂದರೆ ಅಳಿಸಿರೋ ವಾಸನೆ ಬರುತ್ತೆ, ಆ ಥರ ಬರಬಾರ್ದಂತಂದರೆ ವಾಶ್ ಮಾಡಬೇಕು. ಒಂದು ಎರಡು ಟೈಮ್ ಆದ್ರೂ ನೀಟಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿ ರೆಡಿ ಮಾಡಿದ್ವಿ. ಈಗ ನಾವು ಗ್ಯಾಸ್ ಸ್ಟವ್ ಮೇಲಿಟ್ಟು ಇದನ್ನು ಬೇಯಿಸೋಕ್ಕಿಡಬೇಕು. ಬೇಯ್ತಾ ಇದೆ ನೋಡಿ, ಈ ಥರ ಕುದೀತಾ ಇರ್ಬೇಕಾದ್ರೆ ಮೇಲೆ ಎಲ್ಲ ಒಂಥರ ನೊರೆ ನೊರೆ ಥರ ಬರುತ್ತೆ, ಅದು ವೇಸ್ಟು. ಆ ಥರ ಸ್ಪೂನಲ್ಲೆಲ್ಲ ತೆಗೆದು ತೆಗೆದು ಬಿಸಾಕಬೇಕು. ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದರೆ ಒಂದು ಅರ್ಧ ಗಂಟೆ ಟೈಮ್ ಹಿಡಿಯುತ್ತೆ. ನೀವು ಕುಕ್ಕರಲ್ಲಾದರೆ ಬೇಗನೆ ಬೇಯಿಸ್ಬೋದು. ಬೇಗ ಅಂದರೆ ಒಂದು ಎರಡು ವಿಷಲ್ ಹಾಕಿದರೆ ಸಾಕು, ಬೇಗ ಬೇಯುತ್ತೆ. ಆದರೆ ನಾನು ರುಚಿ ಬರಲಿ ಸ್ವಲ್ಪ ಅಂತ ಹೇಳ್ಬಿಟ್ಟು ನಾನು ಪಾತ್ರೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಈ ಥರ ಮೊಳಕೆ ಕಟ್ಟಿರುವಂತಹ ಹುರುಳಿಕಾಳನ್ನ ನೀವು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಜಾಸ್ತಿ ಬಳಸಿದಷ್ಟು ಒಳ್ಳೆಯದು. ಯಾಕಂದರೆ ತುಂಬ ಚಳಿ ಇರುತ್ತೆ, ನಮ್ಮ ಬಾಡಿಗೆ ಒಳ್ಳೆ ಸಪೋರ್ಟ್ನು ಕೊಡುತ್ತೆ. ನೆಕ್ಸ್ಟ್ ನಾನು ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೋಬೋದು. ನೋಡಿ, ಇದೇ ಥರ ನೀವು ಫಸ್ಟು ಹುರುಳಿಕಾಳನ್ನ ಬೇಯಿಸ್ಕೋಬೇಕು. ಸಾಂಬಾರಿಗಾದರೆ ನೀವು ಕುಕ್ಕರಲ್ಲಿ ಡೈರೆಕ್ಟಾಗಿ ಹಾಕಿದ್ರೆ ಓಕೆ. ಕುಕ್ಕರಲ್ಲಿ ಸಾಂಬಾರು ಬೇಡ ಅಂತಂದರೆ ಪಾತ್ರೆಯಲ್ಲಿ ನೀವು ಸಾಂಬಾರು ಮಾಡ್ಕೊಳಕ್ಕೆ ಹೋದರೆ ಇದೇ ಥರನೇ ಬೇಯಿಸ್ಬಿಟ್ಟು ಮಸಾಲ ರೆಡಿ ಮಾಡ್ಕೊಂಡು ಹಾಕ್ಕೋಬೇಕು. ಇಷ್ಟೇ ಸಾಕು. ಇಷ್ಟರಲ್ಲಿ ಇದೇ ಥರನೇ ನೀವು ಸಾಂಬಾರು ರೆಡಿ ಮಾಡ್ಕೋಬೋದು. ಈಗ ನೋಡಿ, ಹುರುಳಿಕಾಳು ಬೆಂದಾಗಿದೆ. ಗ್ಯಾಸ್ ಸ್ಟವ್ ಆಫ್ ಮಾಡಿದ್ವಿ. ಈಗ ಮಸಾಲ ರೆಡಿ ಮಾಡ್ಕೋಬೇಕು. ಫಸ್ಟು ನಾನು ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿರೋದು. ಅದ್ರ ಜೊತೆಗೆ ನಾನು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ, ಸ್ವಲ್ಪನೇ ಸ್ವಲ್ಪ ಅಂದರೆ ಒಂದೆರಡು ಗಡ್ಡೆಯಷ್ಟು ಜವಾರಿ ಬೆಳ್ಳುಳ್ಳಿ ತೊಗೊಂಡಿರೋದು. ನೆಕ್ಸ್ಟ್ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ತೊಗೊಂಡಿರೋದು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ತೊಗೊಂಡದು, ಒಂದು ಎರಡು ಚಿಟಿಕೆಯಷ್ಟು ಅರಿಶಿನ ಪುಡಿ. ಇಷ್ಟನ್ನು ನಾವು ಮಸಾಲೆ ರುಬ್ಕೋಬೇಕಲ್ವ, ಅದಕ್ಕಿಂತ ಮುಂಚೆನೇ ನಾವು ಸ್ವಲ್ಪ ಎಣ್ಣೆಲಿ ಬಿಸಿ ಮಾಡಬೇಕು. ಅಂದರೆ ಉರಿಯೋದೇನು ಬೇಡ, ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಸ್ವಲ್ಪನೇ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ನಾನು ಜೀರಿಗೆನೂ ಮತ್ತು ಈರುಳ್ಳಿನ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋ ಹಾಗೆಯೇ ಫ್ರೈ ಮಾಡ್ಕೊತ ಇದ್ದೀನಿ. ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು. ಅದ್ರ ಜೊತೆ ನಾನು ಸ್ವಲ್ಪ ಟೊಮೊಟೊ ಮತ್ತು ಹಸಿ ಕೊಬ್ಬರಿನೂ ಹಾಕ್ತಾಯಿದ್ದೀನಿ. ನಾನು ಹುಣಸೆಹಣ್ಣನ್ನ ಈ ಟೈಮಲ್ಲಿ ಹಾಕಲ್ಲ, ನೆಕ್ಸ್ಟ್ ಹಾಕ್ತೀನಿ. ಈಗ ನಾವು ಈ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಎಲ್ಲ ಪದಾರ್ಥಗಳನ್ನ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ಜಾಸ್ತಿ ಸೀಸಬಾರ್ದು. ಸೀಸಿದ್ರೂ ರುಚಿ ಬರಲ್ಲ ಸಾಂಬಾರು. ಇದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ, ಅದ್ರ ಜೊತೆ ಕರಿಬೇವನ್ನು ಮತ್ತು ಕೊತ್ತಂಬರಿನ. ಇಷ್ಟನ್ನು ನಾವು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಥರ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಅದ್ರ ಜೊತೆ ಸ್ವಲ್ಪ ಕಾಳು ಮೆಣಸು ಇದ್ದರೆ ಕಾಳು ಮೆಣಸು ಹಾಕಿ, ಇಲ್ಲ ಅಂತಂದರೆ ಕಾಳು ಮೆಣಸಿನ ಪುಡಿ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹಾಕೋಬೋದು. ನೀವು ಹೊರಗಡೆ ಏನು ತರೋಕ್ಕೇನೂ ಹೋಗೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನೂ ಹಾಕಿದ್ದೀನಿ.
ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡಿ ಒಂದು 10 ನಿಮಿಷ ತಣ್ಣಗಾಗಿಬಿಡಬೇಕು. ಇದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಬರಬೇಕು. ಅಂದರೆ ಕಲ್ಲಿದ್ದರೆ, ರುಬ್ಬಗುಂಡಿ ಇದ್ದರೆ ರುಬ್ಬಗುಂಡಿನ ಬಳಸ್ಕೋಬೇಕು, ಯಾಕಂದರೆ ಅದು ಯೂಸ್ ಆಗುತ್ತೆ, ತುಂಬ ಒಳ್ಳೆಯದಲ್ವ. ಹಾಗಾಗಿ ಈಗ ನಾವು ಸಪ್ರೇಟಾಗಿ ಮಾಡಿಟ್ಟಿದ್ವಲ್ಲ, ಅಂದರೆ ಕಾಳು ಸಪ್ರೇಟು ಮತ್ತು ಸೋಸ್ಕೊಂಡಿರೋಂಥ ನೀರನ್ನು ಸಪ್ರೇಟ್ ಮಾಡಿದ್ವಲ್ಲ, ಆ ನೀರನ್ಗೆ ನಾವು ರುಬ್ಬಿಟ್ಕೊಂಡಿರೋಂಥ ಖಾರನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ತೆರಿ ತೆರೆಯಾಗಿ ರುಬ್ಬಿದ್ದೀನಿ, ನುಣ್ಣಗೆ ರುಬ್ಬಕ್ಕೆ ಹೋಗಿಲ್ಲ. ಅಂದರೆ ಮಾಮೂಲಿ ಸಾಂಬಾರು ಆಗ್ಬಿಡುತ್ತೆ. ಸ್ವಲ್ಪ ರುಚಿ ಟೇಸ್ಟ್ ವೆರೈಟಿಯಾಗಿ ತಿನ್ನಬೇಕು ಅಂತಂದರೆ ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಲ್ವ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಅಂದರೆ ಒಂದು 3/4% ಬೆಂದಿದೆ ನೋಡಿ, ಅಂದರೆ ಸಾರಿ ನುಣ್ಣಗಾಗಿದೆ. ಅಷ್ಟು ನುಣ್ಣಗಾದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಈ ಥರ ತೆರಿ ತೆರೆಯಾಗಿದ್ದರೆ, ಅಂದರೆ ನುಣ್ಣಗೂ ಇರಬಾರ್ದು, ಈ ಕಡೆ ಸ್ವಲ್ಪ ತೆರಿ ತೆರೆ ಅಂದರೆ ಜಾಸ್ತಿ ಇರುತ್ತಲ್ಲ, ಅಂದರೆ ಚಟ್ನಿ ಥರ ಇರುತ್ತಲ್ಲ, ಆ ಥರನೇ ಬೇಡ. ಜಸ್ಟ್ ಈ ಥರ ಒಂದು ಕನ್ಸಿಸ್ಟೆಂಟಲ್ಲಿ ನೀವು ರುಬ್ಕೊಂಡ್ರೆ ಸಾಕು. ನೋಡಿ, ಸೂಪರಾಗಿದೆ. ಇದಕ್ಕೆ ನಾನು ಸ್ವಲ್ಪ ಖಾರ ಪುಡಿನೂ ಬೆರೆಸ್ತಾ ಇದ್ದೀನಿ. ನಿಮಗೆ ಖಾರ ಪುಡಿ ಇಷ್ಟ ಆಗಲ್ಲ ಅನ್ನೋರು ಒಣಗಿರೋ ಮೆಣಸಿನ್ಕಾಯಿನ ನೀವು ಮಾಮೂಲಿ ಫ್ರೈ ಮಾಡ್ಕೊತೀರಲ್ವ ಸ್ವಲ್ಪ ಎಣ್ಣೆಯಲ್ಲಿ ಖಾರ ರುಬ್ಬೋದಕ್ಕಿಂತ ಮುಂಚೆನೇ, ಅದರಲ್ಲೇ ನೀವು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಮೆಣಸಿನ್ಕಾಯಿನ ತುಂಬ ಖಾರ ಇದೆ, ಹಾಗಾಗಿಬಿಟ್ಟು ಅದನ್ನ ಸ್ಕಿಪ್ ಮಾಡಿ ಖಾರ ಪುಡಿನೇ ಬಳಸ್ತಾ ಇರೋದು. ಖಾರ ಪುಡಿ ಹಾಕಿ ಆದಮೇಲೆ ನೀಟಾಗಿ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಈಗ ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಕುದೀತಾ ಇದೆ ನೋಡಿ, ಈ ಥರ ಬೇಯ್ತಾ ಇರ್ಬೇಕಾದ್ರೆ ನೊರೆ ನೊರೆಯಾಗಿ ಬರುತ್ತೆ. ಆ ಟೈಮಲ್ಲಿ ನಾನು ಹುಣಸೆ ಹುಳಿನೂ ಹಾಕಿದ್ದೀನಿ. ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡು ಹಾಕಿರೋದು. ನಿಮ್ಗೆ ಎಷ್ಟು ಬೇಕೋ, ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು. ಈಗ ಸಾಂಬಾರು ರೆಡಿ ಆಯಿತು, ಅಂದರೆ ಬಸ್ಸಾರು ರೆಡಿ ಆಯಿತು. ಈಗ ಇದಕ್ಕೆ ನಾವು ಒಗ್ಗರಣೆ ಕೊಡಬೇಕಲ್ವ, ಹಾಗಾಗಿ ನಾನು ಒಂದು ಪಾತ್ರೆ ಇಟ್ಟಿದ್ದೀವಿ. ಪಾತ್ರೆಗೆ ಅಡುಗೆ ಎಣ್ಣೆನೂ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಅಂದರೆ ಎರಡಕ್ಕೂ ಬೇಕು, ಈ ಕಡೆ ಸಾಂಬಾರಿಗೆ ಅಂದರೆ ಬಸ್ಸಾರಿಗೂ ಬೇಕು, ಅದ್ರ ಜೊತೆ ಕಾಳಿಗೂ ಬೇಕಲ್ವ, ಅಂದರೆ ಮೊಳಕೆ ಕಾಳಿಗೂ ಬೇಕು. ಹಾಗಾಗಿಬಿಟ್ಟು ನಾನು ಒಂದರಲ್ಲೇ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಡಬಲ್ ಡಬಲ್ ಕೆಲಸ ಏನು ಅಂತೇಳಿ. ಈಗ ನೋಡಿ, ಈರುಳ್ಳಿ, ಕರಿಬೇವು, ಎಣ್ಣೆ ಇಷ್ಟೇ ನಾನು ಒಗ್ಗರಣೆಗೆ ಹಾಕಿರೋದು. ನಿಮ್ಗೆ ಖಾರ ಬೇಕು, ಜಾಸ್ತಿ ಬೇಕು ಅಂತಂದರೆ ನೀವು ಒಣಗಿರೋ ಮೆಣಸಿನ್ಕಾಯಿನೂ ಬಳಸ್ರಿ. ನಾನು ಮಕ್ಕಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನಾನು ಖಾರ ತುಂಬ ಜಾಸ್ತಿ ಆಯಿತು, ಹಾಗಾಗಿಬಿಟ್ಟು ನಾನು ಒಗ್ಗರಣೆಗೇನು ಹಾಕಿಲ್ಲ. ನೋಡಿ, ಸ್ವಲ್ಪ ಸಾಂಬಾರಿಗೆ ಹಾಕಿದ್ದೀನಿ. ಉಳಿದಿರೋ ಒಗ್ಗರಣೆಗೆ ನಾನು ಬೇಯಿಸಿರುವಂಥ ಮೊಳಕೆ ಕಾಳನ್ನ ಈ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಕಾಳಿಗೆ ಒಗ್ಗರಣೆ ಕೊಟ್ಟರಂತೂ ಸೂಪರಾಗಿರುತ್ತೆ, ಎಂಥವ್ರೂ ತಿಂತಾರೆ. ಮೊಳಕೆ ಕಾಳು ಇಷ್ಟಪಡದೇ ಇರೋರು ಸಹ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆ ಹಸಿ ಕೊಬ್ಬರಿ ಹಾಕಿರ್ತೀವಲ್ಲ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆ ಸ್ವಲ್ಪ ಹಸಿ ಕೊಬ್ಬರಿ, ಅದ್ರ ಜೊತೆ ಕೊತ್ತಂಬರಿನೂ ಹಾಕಿದ್ದೀನಿ. ಕರಿಬೇವು ಬೇಕು ಅಂದರೆ ಹಾಕ್ರಿ, ಇಲ್ಲಾಂದರೆ ಬೇಡ. ನಾನು ಅದ್ರ ಜೊತೆ ಸ್ವಲ್ಪನೇ ಕುರಿಶೆಣ್ ಪುಡಿ ಹಾಕ್ತಾಯಿದ್ದೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದೇ ಥರ ನಾಟಿಯಾಗಿ ಮಾಡ್ಕೊಂಡು ತಿನ್ಬೇಕು ಮನೇಲಿ ಊಟನ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ, ಅಷ್ಟೇ ಕಲರ್ಫುಲ್ಲಾಗಿದೆ, ಅಷ್ಟೇ ಸಖತ್ತಾಗಿ ಒಳ್ಳೆ ಟೇಸ್ಟಿಯಾಗಿಯೂ ಇದೆ. ಈಗ ನಾವು ಬಸ್ಸಾರು ರೆಡಿ ಮಾಡ್ಕೊಂಡಿದ್ವಿ, ಅದ್ರ ಜೊತೆ ಹುರುಳಿಕಾಳುನೂ ರೆಡಿ ಮಾಡ್ಕೊಂಡಿದ್ವಿ. ಇದ್ರ ಜೊತೆಗೆ ಸ್ವಲ್ಪ ಮುದ್ದೆ, ಅಂದರೆ ರಾಗಿ ಮುದ್ದೆ ಇಲ್ಲಾಂದರೆ ಜೋಳದ ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಸೂಪರು ಸೂಪರ್.